ಗ್ರೀನ್ಲ್ಯಾಂಡ್ ಕಾಡಲ್ಲಿ ಆ ದಿನ ಸುಂದರವಾದ ಬೆಳಗ್ಗೆ ಆಗಿತ್ತು. ಜಂತುಗಳೆಲ್ಲ ಕೊಳದ ಬಳಿ ನಿಂತ್ಕೊಂಡು ಆ ತಣ್ಣನೆ ಗಾಳಿಯನ್ನು ಎಂಜಾಯ್ ಮಾಡ್ತಾ ಇದ್ರು. ಮತ್ತೆ ಪಕ್ಷಿಗಳು ಅವರವರ ಗೂಡಲ್ಲಿ ಕುತ್ಕೊಂಡು ಆ ಗಾಳಿಯನ್ನು ಎಂಜಾಯ್ ಮಾಡ್ತಿದ್ರು. ಆಗ ಮಂಟು ಬೇಟೆಗಾರ ಕಾಡೊಳಗಡೆ ಬರ್ತಾನೆ.
ಹಾ, ಈ ಕಾಡಲ್ಲಿ ತುಂಬಾ ಪ್ರಾಣಿಗಳಿವೆ. ಇಲ್ಲಿ ಸ್ವಲ್ಪ ದಿನ ನಿಂತ್ರೆ ಒಳ್ಳೆ ಮಾಲಾಗತ್ತೆ, ಮತ್ತೆ ತಿನ್ನೋಕು.
ಆಮೇಲೆ ಅವನು ಗುರಿ ಇಡಕ್ಕೆ ಶುರು ಮಾಡ್ತಾನೆ.
ಅರೆ ವಾ, ಒಂದು ಗಿಳಿ. ಇದರ ವ್ಯಾಲ್ಯೂ ಒಳ್ಳೇದಿದೆ, ಜೀವಂತವಾಗಿ ಹಿಡಿದ್ರೆ ಒಳ್ಳೇದು.
ಅವನ ಗುರಿಯನ್ನು ಅಲ್ಲೇ ಕೂತಿರುವ ಆ ಗಿಳಿಯ ಮೇಲೆ ಇಡ್ತಾನೆ.
ಏ ಮಿಟ್ಟು, ನೋಡು.
ಆಗ ಮೋಂಟು ಕೋತಿ ಆ ಬಾಣವನ್ನು ಹಿಡ್ಕೊಂಡು ಅದನ್ನ ಜೋರಾಗಿ ಬಿಸಾಕ್ತಾನೆ. ಅದು ಹೋಗಿ ಬೇಟೆಗಾರನ ಕಾಲ್ ಮೇಲೆ ಚುಚ್ಕೊಳ್ಳುತ್ತೆ.
ಅಯ್ಯೋ ಅಬ್ಬಾ ದೇವರೇ, ಸತ್ತೇ. ಆ, ಮಜಾ ಬಂತ. ನಿನ್ನ ನೋಡ್ಕೊಳ್ತೀನಿ, ಈಗ ಹೋಗ್ತಾ ಇದ್ದೀನಿ, ಮತ್ತೆ ಬರ್ತೀನಿ ನಾನು.
ಆಮೇಲೆ ಬೇಟೆಗಾರ ಅಲ್ಲಿಂದ ಹೊರಡ್ಬಿಡ್ತಾನೆ. ಅವರ ಗುಡಿಸಲಿಗೆ ಹೋಗಿ ಅಲ್ಲಿ ಅವನು ಔಷಧಿ ಹಾಕೋತಾ ಇರ್ತಾನೆ.
ಇದು ಸರಿಯಾಗ್ಲಿ, ಮತ್ತೆ ಮೂರು ಬೇಟೆ ಮಾಡ್ತೀನಿ ನಾನು.
ಅವನು ಸಾಯಂಕಾಲದ್ವರೆಗೂ ಸ್ವಲ್ಪ ರೆಸ್ಟ್ ತಗೋತಾನೆ. ಮತ್ತೆ ಅವನು ಕಾಡಿನ ಕಡೆಗೆ ಬೇಟೆ ಆಡೋದಕ್ಕಂತ ಹೋಗ್ತಾನೆ.
ಇವತ್ ನೋಡ್ತೀನಿ ಹೇಗ್ ತಪ್ಪಿಸ್ಕೊಳ್ತಾರೆ ಇಲ್ಲಿಂದ ಅಂತ.
ಅವನು ಮುಂದೆ ನಡ್ಕೊಂಡು ಹೋಗ್ತಿರ್ತಾನೆ. ಆನೆ ಮತ್ತೆ ಜಿಂಕೆ ಅಲ್ಲಿ ನಿಂತ್ಕೊಂಡು ಇಬ್ರು ಮಾತಾಡ್ತಾ ಇರ್ತಾರೆ.
ಏ ಚೋಟು, ನಾನು ಆಲೋಚನೆ ಮಾಡ್ತಿದ್ದೆ ಹೇಗ್ ಬಾಡಿ ಬೆಳ್ಸೋದು ಅಂತ. ನಾನು ಆನೆಯಾಗಿ ಸಪೂರ ಇದ್ದೀನೀಗ.
ಅಲ್ಲ, ಇಷ್ಟು ತೋರ ಇದ್ದೀಯ ನೀನು, ಇನ್ನೇನು ಮತ್ತೆ ಸೂಜಿ ಚುಚ್ಚಿದ್ರೆ ಬಲೂನ್ ತರ ಹಾರೋಗ್ತೀಯ ಅನ್ಸುತ್ತೆ. ಮತ್ತೇನು ತೋರ ಆಗಬೇಕಾ? <laughs> ಹಾ, ಸಿಕ್ತು ಬೇಟೆ.
ಹಂಗಂತ ಅನ್ಕೊಂಡು ಬೇಟೆಗಾರ ಆ ಗುರಿಯನ್ನು ಜಿಂಕೆ ಮೇಲೆ ಇಡ್ತಾನೆ ಮತ್ತೆ ಅವನ ಬಾಣವನ್ನು ಬಿಡ್ತಾನೆ. ಆದ್ರೆ ಅವನ ಬಾಣ ಅವನ ಗುರಿ ಹೋಗಿ ಸೇರೋದಕ್ಕೆ ಮುಂಚೆನೆ ಹದ್ದು ಆ ಬಾಣವನ್ನು ಬಾಯಲ್ಲಿ ಹಿಡ್ಕೊಂಡು ಅದನ್ನ ದೂರ ಬಿಸಾಕುತ್ತೆ. ಅರೆ!
ಆ, ಇದೆಂತ ಕಾಡು? ಪ್ರಾಣಿಗಳನ್ನ ಪಕ್ಷಿ ಕಾಪಾಡ್ತವೆ, ಪಕ್ಷಿಗಳನ್ನ ಪ್ರಾಣಿಗಳು.
ಇದು ನಮ್ಮ ಕಾಡಿನ ಏಕತೆ. ಅಣ್ಣ, ನಿಂದೇನು ನಡೆಯಲ್ಲ ಇಲ್ಲಿ. ಇಲ್ಲಿಂದ ನೀನು ಹೋದ್ರೇನೆ ಒಳ್ಳೇದು.
ಇಲ್ಲ, ನಾನು ಅಷ್ಟು ಬೇಗ ಸೋಲೊಪ್ಕೊಳ್ಳಲ್ಲ.
ಆಮೇಲೆ ಮೂರು ಪಕ್ಷಿಗಳು ಅವನನ್ನ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತವೆ.
ಅರೆ ಅರೆ, ಅಯ್ಯೋ ಅಯ್ಯೋ ಅಯ್ಯೋ!
ಅವನ ತಲೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಅಲ್ಲಿಂದ ಅವನು ಓಡೋಗ್ಬಿಡ್ತಾನೆ. ಆಮೇಲೆ ಜಂತುಗಳೆಲ್ಲ ನಗಕ್ಕೆ ಶುರು ಮಾಡ್ತವೆ.
ಇವರ ಯುನಿಟಿ ಒಳ್ಳೇದಿದೆ, ಮತ್ತೆ ಅದಕ್ಕೆ ನಾನು ಏನು ಮಾಡೋಕ್ಕಾಗಿಲ್ಲ. ಆದ್ರೆ ಇದಿನ್ನೂ ಉಳಿಯೋದಿಲ್ಲ ಬಿಡು.
ಅವನತ್ರ ಒಂದು ಗೂಡಿತ್ತು. ಆ ಗೂಡೊಳಗಡೆ ಒಂದು ಕೆಂಪು ಬಣ್ಣದ ಗಿಳಿ ಇತ್ತು. ಅದನ್ನ ಆಚೆ ತೆಗೆದು ಅದು ಮಾಡ್ಬೇಕಾಗಿರುವ ಕುತಂತ್ರ ಕೆಲಸಗಳನ್ನು ಅದಕ್ಕೆ ಹೇಳ್ತಾನೆ. ಮಾರನೇ ದಿನ ಅದೇ ಗಿಳಿ ಕಾಡೊಳಗಡೆ ಹೋಗುತ್ತೆ. ಅದು ನೋಡುತ್ತೆ, ಒಂದು ನರಿಯ ಮುಂದೆ ಒಂದು ಮಾಂಸದ ತುಂಡು ಬಿದ್ದಿರುತ್ತೆ. ಆಮೇಲೆ ಅದು ನಿದ್ದೆ ಮಾಡ್ತಾ ಇರುತ್ತೆ.
ಈಗಿದೆ ಮಜಾ.
ಆ ಮಾಂಸದ ತುಂಡನ್ನು ಎತ್ಕೊಂಡು ಹೋಗಿ ಹದ್ದು ಕೂತಿರುವ ಮರದ ಮೇಲೆ ಹೋಗಿ ಇಟ್ಬಿಡುತ್ತೆ. ಆ ಸಮಯದಲ್ಲಿ ಹದ್ದು ಕೂಡ ನಿದ್ದೆ ಮಾಡ್ತಿರುತ್ತೆ. ಅದಕ್ಕೆ ಆ ಮಾಂಸದ ಸುವಾಸನೆ ಬಂದಿದ ತಕ್ಷಣ ಆ ಹದ್ದು ಕಣ್ಣು ತೆಗೆದು ನೋಡುತ್ತೆ. ಹ್ಮ್ ಹ್ಮ್ ಇದು ಹೆಂಗಪ್ಪ ಇಲ್ ಬಂತು? ಹೆಂಗೋ ಹಸುವಾಗಿತ್ತು, ಈಗಿದನ್ನ ತಿನ್ಬಿಡ್ತೀನಿ ಹಂಗಂತನ್ಕೊಂಡು ಆ ಹದ್ದು ಆ ಮಾಂಸದ ತುಂಡನ್ನು ತಿನ್ನಕ್ಕೆ ಶುರು ಮಾಡ್ಬಿಡುತ್ತೆ. ಇನ್ನೊಂದು ಕಡೆ ನರಿ ಎದ್ದೊಳುತ್ತೆ.
ಅರೆ, ಈ ಮಾಂಸ ಎಲ್ಲೋಯ್ತು? ಇಲ್ಲೇ ಇಟ್ಟಿದ್ದಲ್ವಾ ನಾನು?
ಆಗ ಕೆಂಪು ಗಿಳಿ ಅವನತ್ರ ಹೋಗುತ್ತೆ.
ಅಣ್ಣ, ನಾನೇ ಗೊತ್ತು ಯಾರು ನಿನ್ ಮಾಂಸ ಕದ್ದಿರೋದಂತ. ಆದ್ರೆ ನೀನ್ ಪ್ರಾಮಿಸ್ ಮಾಡು, ನಾನು ಹೇಳಿದ್ದಂತ ಹೇಳ್ಬೇಡ, ಇಲ್ಲ ಅಂದ್ರೆ ಕೊಂದ್ಬಿಡ್ತಾಳೆ ಅವಳು. ಏನೂ ಆಗಲ್ಲ ಬಿಡು, ನೀನ್ ಹೇಳು ನನಗೆ ಯಾರು ನನ್ನ ಮಾಂಸ ಕದ್ದಿದ್ದು. ಸರಿ, ನಾನ್ ನೋಡ್ದೆ ಚಿಂಕಿ ಹದ್ದು ನಿನ್ನ ಮಾಂಸ ತುಂಡನ್ ಕತ್ಕೊಂಡೋಯ್ತು. ಹಾ
ಹಂಗಂತನ್ಕೊಂಡು ನರಿ ಅಲ್ಲಿಂದ ಹೊರಡಿ ಆ ಹದ್ದಿನ ಬಳಿ ಹೋಗುತ್ತೆ.
ಹಾ, ವಾವ್, ನನ್ನ ಮಾಂಸದ ತುಂಡನ್ನ ನೀನ್ ತಿಂತಾ ಇದ್ದೀಯಾ? ಕದಿಯಕ್ ಮರ್ಯಾದೆ ಇಲ್ವಾ ನಿಂಗೆ?
ಹ್ಮ್, ನಾನು ಕಳ್ತನ ಮಾಡಿಲ್ಲ. ನಾನು ನಿದ್ದೆಯಿಂದ ಎದ್ದು ನೋಡ್ದಾಗ ಇದು ನನ್ನ ಮನೆಯಲ್ಲೇ ಇತ್ತು.
ಅದೇನ್ ಹಾರ್ಕೊಂಡ್ ಬಂತ?
ಅವರಿಬ್ಬರ ಮಧ್ಯೆ ದೊಡ್ಡ ಜಗಳನೇ ಶುರುವಾಗತ್ತೆ. ಎಲ್ಲ ಜಂತುಗಳು ಮತ್ತು ಪಕ್ಷಿಗಳು ಎಲ್ಲರೂ ಅಲ್ಲಿಗೆ ಬಂದ್ಬಿಡ್ತಾರೆ.
<laughs> ಐಡಿಯಾ ವರ್ಕ್ ಆಗ್ತಾ ಇದೆ.
ಆಮೇಲೆ ಈ ರೀತಿ ಅದು ಎಲ್ಲರ ಮಾಂಸವನ್ನು ಕಳ್ತನ ಮಾಡ್ಕೊಂಡು ಅದು ಪಕ್ಷಿಗಳ ಮನೆಯಲ್ಲಿ ಇರ್ತಾ ಇತ್ತು. ಪಕ್ಷಿಗಳ ಮೇಲೆ ದೌರ್ಜನ್ಯ ಮಾಡಿ ಅದು ಜಂತುಗಳ ಮೇಲೆ ಹಾಕ್ತಾ ಇತ್ತು. ಈಗ ಜಂತುಗಳು ಮತ್ತು ಪಕ್ಷಿಗಳ ಮಧ್ಯೆ ಜಗಳ ಶುರು ಆಗ್ಬಿಡುತ್ತೆ. ಈಗ ಅವರೆಲ್ಲರೂ ಎದುರು ಬದುರಾಗಿ ನಿಂತಿರ್ತಾರೆ.
ನಿಮ್ದೆಲ್ಲ ಜಾಸ್ತಿ ಆಗೋಯ್ತೀಗ. ಒಂದ ನೀವಿರ್ತೀರಿ, ಇಲ್ಲ ನಾವಿರ್ತೀವಿ. ಆ
ಓ, ಇದಾ ಪ್ಲಾನು. ಸರಿ, ಹಾಗಾದ್ರೆ ಇವತ್ತು ಸಂಜೆ ನದಿ ಹತ್ರ ನಾವ್ ನಿಮ್ಮನ್ನ ಎಲ್ಲರನ್ನೂ ಮುಗಿಸ್ಬಿಡ್ತೀವಿ.
ಯಜಮಾನ್ರೇ, ಪಾರ್ಟಿ ಇವತ್ತು. ಹಾ, ಇವತ್ತಂತೂ ಫುಲ್ ಪಾರ್ಟಿ ಮಚ್ಚ. ಒಳ್ಳೆ ತಿನ್ನೋಣ ಇವತ್ತು. ಹಾ ಹಾ ಹಾ.
ಸಾಯಂಕಾಲ ಆದ ನಂತರ ಬೇಟೆಗಾರ ಮತ್ತೆ ಆ ಗಿಳಿ ಒಂದು ಮರದ ಕೆಳಗಡೆ ನಿಂತ್ಕೊಂಡು ಏನ್ ನಡೀತಾ ಇದೆ ಅಂತ ನೋಡ್ತಾ ಇರ್ತಾರೆ. ಒಂದು ಕಡೆ ಜಂತುಗಳ ಗುಂಪು, ಇನ್ನೊಂದು ಕಡೆ ಪಕ್ಷಿಗಳ ಗುಂಪು ನಿಂತಿರ್ತಾರೆ. ಅವರೆಲ್ಲರೂ ಎದುರು ಬದುರ್ಗಿ ನಿಂತಿರ್ತಾರೆ ಮತ್ತೆ ತುಂಬಾನೇ ಕೋಪದಲ್ಲಿರ್ತಾರೆ.
ಮಜಾ ಈಗಿದೆ.
ಈಗ ಶುರುವಾಗುತ್ತೆ ಮೊದಲ ಫೈಟು.
ಅದನ್ ಕೇಳಿಸ್ಕೊಂಡು ಮೋಂಟು ಕೋತಿ ಅದರ ಕೈಯಲ್ಲಿ ಎರಡು ಮಾಂಸ ತುಂಡುಗಳನ್ನು ಎತ್ಕೊಂಡ್ ಬಂದು ಅಲ್ಲಿ ಮಧ್ಯದಲ್ಲಿ ಇಡುತ್ತೆ.
ನೋಡೋಣ ಯಾರು ಹೆಚ್ಚು ತಿಂತಾರೆ ಅಂತ.
ಮ್ಯಾಚ್ ಈಗ ಸ್ಟಾರ್ಟ್ ಆಗುತ್ತೆ ಈಗ. ಹಾ, ಇದ್ಯಾವ ಗಲಾಟೆ? ಅಯ್ಯೋ ದೇವ್ರೆ!
ಒಂದು ಮಾಂಸದ ತುಂಡನ್ನು ಹದ್ದು ತಿನ್ನಕ್ ಶುರು ಮಾಡತ್ತೆ, ಇನ್ನೊಂದು ನರಿ ತಿನ್ನಕ್ ಶುರು ಮಾಡತ್ತೆ.
ನರೇ ನರೇ ನರಿ ನರಿ, ಗೋಲ್ಡಿ ಗೋಲ್ಡಿ ಗೋಲ್ಡಿ.
ನರಿ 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 ನರಿ, ಗೋಲ್ಡಿ ಗೋಲ್ಡಿ ಗೋಲ್ಡಿ.
ಫ್ರೆಂಡ್ಸ್, ನರಿ ಮೊದಲು ತಿಂದಿರೋದು, ಅದಕ್ಕೆ ಹದ್ದು ವಿನ್ನರ್.
ಏ, ನಾನ್ ವಿನ್ನಾದೆ.
ಏನಿದು, ಫಸ್ಟ್ ತಿಂದದ್ ನರಿ ಆದ್ರೆ ಹದ್ದು ಹೇಗೆ ವಿನ್ ಆಗುತ್ತೆ? ಈಗ ಸೆಕೆಂಡ್ ರೌಂಡು, ಯಾರು ಮೊದಲು ಮರದ ಮೇಲೆ ಹತ್ತಾರೆ ಅಂತ, ಪಕ್ಷಿನ ಪ್ರಾಣಿಯ?
ಹಂಗಂತ ಅನ್ಕೊಂಡು ಮೋಂಟು ಕೋತಿ ಬೇಗ ಬೇಗ ಮರ ಹತ್ತಕ್ ಶುರು ಮಾಡತ್ತೆ. ಮತ್ತೆ ಪಕ್ಷಿ ಬೇಗ ಹಾರಿ ಹೋಗಿ ಆ ಮರದ ಮೇಲೆ ಕುತ್ಕೊಳ್ಳುತ್ತೆ.
ಈ ರೌಂಡಿನ ವಿನ್ನರ್ ಮಂಗ. ಕ್ಲಾಪ್ಸ್ ಮಾಡಿ, ಕ್ಲಾಪ್ಸು. ಹಾ, ಇವ್ರು ಯಾವಾಗ ಕೊಲ್ತಾರೆ ಒಬ್ಬರನ್ನೊಬ್ರು? ಈಗಾಗತ್ತೆ ಮೃತ್ಯು ಆಟ ಅನ್ಸುತ್ತೆ. ಈಗ ಹೊಡ್ಕೊಳ್ತಾರೆ. ನೋಡೋಣ ಯಾರು ಪ್ರಾಣಿ ಮತ್ತೆ ಪಕ್ಷಿಯಲ್ಲಿ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತ.
ಅದನ್ ಕೇಳಿಸ್ಕೊಂಡು ಬೇಟೆಗಾರನಿಗೆ ತಲೆನೇ ಕೆಟ್ಟೋಗ್ಬಿಡುತ್ತೆ. ಆಮೇಲೆ ಅವನು ಮಧ್ಯದಲ್ಲಿ ಓಡೋಗಿ ನಿಂತಾನೆ.
ಆ, ಸಾಕು, ಆಯ್ತಾಯ್ತು. ನಿಮಗೇನ್ ತಲೆ ಕೆಟ್ಟಿದ್ಯಾ? ಫೈಟ್ ಮಾಡಬೇಕು ಅಂದ್ರೆ ಹೊಡ್ಕೊಳ್ಳಿ. ಇದೆಲ್ಲ ಏನು ಅಂತ? ಹಾ, ಇದರಿಂದ ಗಲಾಟೆನೇ ಆಗಲ್ಲ ನಿಮ್ಮಲ್ಲಿ.
ಅದನ್ ಕೇಳಿಸ್ಕೊಂಡು ಜಂತುಗಳೆಲ್ಲ ಒಂದು ನಿಮಿಷ ಸೈಲೆಂಟ್ ಆಗಿರುತ್ತೆ. ಆಮೇಲೆ ಎಲ್ಲರೂ ನಗಕ್ಕೆ ಶುರು ಮಾಡ್ತಾರೆ.
<laughs>
ನಮ್ಮಲ್ಲಿ ಗಲಾಟೆನೇ ಆಗಲ್ಲ. ಅದೇ ದಿನ ನಾನು ಹೇಳಿದ್ದೆ ಅಲ್ವಾ ನಿನಗೆ? ಮತ್ತೆ ಯಾಕೆ ನೀನು ನಿನ್ನ ಗಿಳಿಯನ್ನ ಬಿಟ್ಟು ಗಲಾಟೆ ಮಾಡ್ಸಕ್ ಟ್ರೈ ಮಾಡಿದ್ದು? ಆ, ನಿಮಗ್ ಗೊತ್ತಾದಲ್ಲ.
ಹ್ಞೂ, ನಮಗ್ ಮೊದ್ಲೇ ದಿನನೇ ಗೊತ್ತು ಆ ಗಿಳಿ ನೀನ್ ಬಿಟ್ಟಿದ್ದು ಅಂತ. ಸುಮ್ ಸುಮ್ನೆ ನಾವು ಕೂಡ ನಿನಗೆ ಎಂಟರ್ಟೈನ್ಮೆಂಟ್ ಮಾಡಕ್ ಗಲಾಟೆ ಮಾಡಿದ್ದು. ಹಾ, ಹೇಗಿತ್ತು ನಾಟಕ? ಹಾ,
ಆಮೇಲೆ ಆ ಬೇಟೆಗಾರ ಕೋಪದಿಂದ ಹೇಳ್ತಾನೆ.
ನಾನು ಯಾರನ್ನು ಬಿಡಲ್ಲ, ರಿವೆಂಜ್ ತಕೊಂಡೇ ತಗೊಳ್ತೀನಿ.
ಟೈಮ್ ಬಂತಾಯ್ತು ನಿನಗ್ ನಿನ್ ಪ್ರೈಸ್ ಕೊಡಕ್ಕೆ. ಫ್ರೆಂಡ್ಸ್, ಸ್ಟಾರ್ಟ್ ಮಾಡಿ.
ಅದನ್ ಕೇಳಿಸ್ಕೊಂಡು ಎಲ್ಲ ಪಕ್ಷಿಗಳು ಅವನನ್ನ ಅಟ್ಯಾಕ್ ಮಾಡೋದಕ್ಕೆ ಓಡ್ತವೆ.
ಆ, ತಲೆ ನಂದು, ಅಯ್ಯೋ.
ಆಮೇಲೆ ಗೇಂಡಾಮೃಗ ಅವನನ್ನು ಗುದ್ದಿ ದೂರ ಬಿಸಾಕ್ಬಿಡುತ್ತೆ.
ಆ, ಯಜಮಾನ್ರೇ, ಎಲ್ಲೋಗ್ತಿದ್ದೀರಾ? ನಾನು ಬರ್ತೀನಿ.
ಹಂಗಂತ ಆ ಗಿಳಿ ಕೂಡ ಅವನಿಂದನೇ ಹಾರ್ಕೊಂಡೋಗ್ಬಿಡುತ್ತೆ.
ಫ್ರೆಂಡ್ಸ್, ಏಕತೆಯಲ್ಲಿ ತುಂಬಾ ಶಕ್ತಿ ಇದೆ. ಎಷ್ಟೇ ದೊಡ್ಡ ಸಮಸ್ಯೆ ಬಂದ್ರೂ ಕೂಡ ಸಾಲ್ವ್ ಮಾಡ್ಬೋದು. ನಿಮ್ಮ ಫ್ರೆಂಡ್ಸನ್ನ ನಂಬಬೇಕು ಫ್ರೆಂಡ್ಸ್. ಯಾರೋ ಹೇಳಿದ್ರು ಅಂತ ಅದನ್ನ ಹಾಳು ಮಾಡಬಾರ್ದು.